ಮಲ ನನ್ನೂರು ತಾಲೂಕು ಮಳ್ಳಳ್ಳಿ, ಮಳ್ಳಳ್ಳಿಯಿಂದ ಬರೋದು, ಬಹಳ ದೂರ ನಮ್ಮೂರು. ಅಲ್ಲಿಂದ ಬಂದಿದ್ದೀವಿ ಬಾಸ್ ನೋಡೋದಕ್ಕೆ. ಬಾಸ್ ನೋಡೋಕೆ ಕಾಯ್ಕೊಂಡಿದ್ದಾರೆ ಅಭಿಮಾನಿಗಳೆಲ್ಲ. ಇನ್ನೂ ಬಂದಿಲ್ಲ. ನೈಟೇ ಬಂದಿದ್ದೀವಿ ನಾವು. ನೈಟ್ ಹನ್ನೆರಡು ಗಂಟೆ ಬಂದು ರೂಮ್ ಮಾಡ್ಕೊ ಊಟನೂ ಮಾಡಿಲ್ಲ, ತಿಂಡಿನೂ ಮಾಡಿಲ್ಲ. ಎಲ್ಲ ಬಾಸ್ಗೋಸ್ಕರನೇ ಎಲ್ಲ ಕಾಯ್ಕೊಂಡಿದ್ವಿ. ಜಲ್ದಿ ಬರ್ಬೇಕು ಅಂತ ಬಾಸ್ಗಾಗಿ ವೇಟಿಂಗ್. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ಗೆ.
ಮ್ಯಾಕ್ಸಿಮಮ್ ಇವತ್ತು ಮ್ಯಾಕ್ಸ್ ಸಾಂಗ್ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಾಂಗ್ ಮಾತ್ರ super song, super song. Boss ಮುಂದೆ ಎಲ್ಲ ಬಚ್ಚ ಬಾಸೆ ಬಾಸೆ ದೇವ್ ಬಾಸ್ ಸಾಂಗ್, ಅದ್ದೂರಿ ಸಾಂಗ್ ಬಾಸ್ ಎಲ್ಲ ಸೂಪರ್ ಸಾಂಗ್ ಬಾಸ್. ಅಭಿಮಾನಿಗಳು ಆರಾಧನೆ ದೇವ್ರವರು.
ಮ್ಯಾಕ್ಸ್ಗೋಸ್ಕರ ಎಷ್ಟು ಕಾಯ್ತಾ ಇದ್ದೀರಾ?
ಮ್ಯಾಕ್ಸ್ ಇನ್ನೇ ರಿಲೀಸ್ ಆಗುತ್ತಲ್ಲ ಬಾಸ್, ಆದ್ರಿಂದ ಕಾಯ್ಕೊಂಡಿದೀವಿ ಬಾಸ್ಗೆ. ಎಂಟ್ರಿ ಎಂಟ್ರಿಗೆ ಹೋಯ್ತಾ ಇರೋದೆ.
ನೀವೇನ್ ಹೇಳ್ತೀರಾ?
ಸರ್, ನಮ್ ದೇವರು ಸರ್ ಅವರು.
ನೀವೆಲ್ಲಿಂದ ಬಂದಿರೋದು?
ಸರ್, ನಾವು ನಂಜನಗೂಡು ತಾಲೂಕು ಸರ್.
ನೀವೆಲ್ಲಿಂದ?
ಹೌದು ಸರ್.
ನೀವು ಈ ಸಾಂಗ್ ಬಗ್ಗೆ, ಸಾಂಗ್ ಹೇಗ ಅನ್ನಿಸ್ತು ನಿಮ್ಗೆ?
Sir, super hit sir, hundred is.
ಸಾಂಗ್ ಏನ್ ಅನ್ನಿಸ್ತು?
Boss ಯಾವ್ದೇ ಮೂವಿ ಆದ್ರೂ ಸೂಪರ್ ಹಿಟ್ ಸರ್. ಎಲ್ಲೇ ಇದ್ರು ಕಿಚ್ಚನ್ ಅಭಿಮಾನಿ. All India cutout Burj Khalifa king ನಮ್ ಬಾಸ್ kiccha sudeep sir.
ಒಂದ್ಸಲಿ ಕೂಗ್ಬಿಡಿ ಎಲ್ಲ.
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಅಭಿನಯ ಚಕ್ರವರ್ತಿಗೆ, ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ನೀವ್ ಎಲ್ಲಿಂದ ಬಂದಿರೋದು ಸರ್?
ನಾವು ಬೆಂಗಳೂರಿಂದಲೇ ಬಂದಿರೋದು ಸರ್, ಮಲ್ಲೇಶ್ವರಮಿಂದ ಬಂದಿರೋದು.
ಹಾ, ನೀವು ಮಾಡಿರೋದಾ ಪೇಂಟಿಂಗು?
ಹಾಂ, ಇಲ್ಲ, ಫೋಟೋ ನಾವು ತೊಗೊಂಡು ನಮ್ಮ ಇದಕ್ಕೆ ಮಾಡಿರೋದು, ಬಾಸ್ ಕೊಡೋದಕ್ಕೆ.
ಅಲ್ಲ, ಇದು ಫೋಟೋ.
ಅವ್ರ ಕೈಲಿ ಒಂದು ಒಂದು ಆಟೋಗ್ರಾಫ್ ತೊಗೊಂಡು ಇದು ನನ್ನ ವಾರ್ಡ್ರೂಫಲ್ಲಿ ನಾನು ಸೈನ್ ಮಾಡಿ ಇಟ್ಕೊಳ್ಳೋಣ ಅಂತ.
ಹೌದಾ?
ಫೋಟೋಸ್ಗಳಿರುತ್ತೆ, ಅವ್ರ ಸಹಿ ಒಂದು ನನ್ನ ಇದರಲ್ಲಿ ಇರಲಿ ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ. ಅದಕ್ಕೋಸ್ಕರ.
ಸಾಂಗ್ ಸಾಂಗ್ ಹೆಂಗ ಅನಿಸ್ತು ಮ್ಯಾಕ್ಸ್ದು?
ಸೂಪರಾಗಿದೆ, ಸಾಲಿಡ್ಡು, ಕಾಯ್ತಾ ಇದ್ದೀವಿ, ವೆಯ್ಟಿಂಗು. ತುಂಬ ಚೆನ್ನಾಗಿದೆ. ಸ್ಟೈಲಿಶ್ ಕಿಂಗ್ಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಕಾಯ್ತಾ ಇದ್ದೀವಿ ಬಾಸ್ಗೋಸ್ಕರ.
Thank you, thank you.
Welcome.